Yo boys, welcome back to Thrills with HK. So ಇವತ್ತಿದೆ ನಮ್ಮ ಹತ್ರ the NS 400Z, Dominar 400 ಅವ್ರ ತಮ್ಮ ಇದು. ಸೊ ಈ ಬೈಕ್ಸ್ ಲುಕ್ ಬಗ್ಗೆ ಹೇಳಬೇಕು ಅಂದರೆ ಚೆನ್ನಾಗಿದೆ ಲುಕ್ಕು, ಅಂಥದ್ದೇನಿಲ್ಲ. ಏನಂದರೆ NS 200 ಲುಕ್ಕೇ ಕೊಟ್ಬಿಟ್ಟವ್ರೆ, ಸ್ವಲ್ಪ ಲೈಟಾಗಿ ಚೇಂಜಸ್ ಮಾಡೋರು ಅಷ್ಟೇ, ಬೇರೆ ಏನಿಲ್ಲ. ಆ್ಯಕ್ಚುಲಿ 400 CCಗೆ ಒಂಥರ ಬಿಗ್ ಬೈಕ್ ಲುಕ್ ಕೊಡಬೇಕಿತ್ತು, ಇವ್ರು ಏನು ಆ ಥರ ಕೊಟ್ಟಿಲ್ಲ. ಇವರು ಸ್ವಲ್ಪ ಇದು ನೋಡ್ರೆ 400 CC bike ಅಂತಾನೆ ಅನ್ಸಲ್ಲ, ನಾರ್ಮಲ್ NS 200 ಅನ್ಕೊಂಡ್ಬಿಡ್ತಾರೆ ನೋಡಿದ್ರೆ. ಸೊ ಬರೋಣ ಫ್ರಂಟ್ ಪಾರ್ಟಲ್ಲಿ. ಸೊ ಫ್ರಂಟಲ್ಲಿ ನೋಡಿದ್ರೆ ನಿಮಗೆ ಬ್ಯೂಟಿಫುಲ್ LED headlights ಬರುತ್ತೆ with high beam. So headlight ಎಲ್ಲ ಮಸ್ತಾಗೆ ಐತೆ ಇದ್ರದ್ದು, ಬೀಮ್ ಎಲ್ಲ ಸಕ್ಕತ್ತಾಗೈತೆ, ಹೆವಿ ಯೂಸ್ಫುಲ್ ಆಗುತ್ತೆ. ಸೊ ಇದರಲ್ಲಿ ನಿಮಗೆ 320 mm front disc ಬರುತ್ತೆ. ರೇರಲ್ಲಿ ಬಂದು ನಿಮಗೆ 230 mm of rear disc ಬರುತ್ತೆ. ಫ್ರಂಟಲ್ಲಿ ನಿಮಗೆ 43 mm USD fork suspension ಬರುತ್ತೆ. ಆ್ಯಂಡ್ ರೇರಲ್ಲಿ ನಿಮಗೆ ಮೋನೋಸಾಕ್ ಸಸ್ಪೆನ್ಷನ್ ಬರುತ್ತೆ. ಇದು ಬಂದು 373 cc liquid cooled engine and it has a traction control and it is a dual channel ABS. So ಇಲ್ಲಿ ನೋಡ್ಬೋದು ನೀವು, ಥ್ರಾಟಲ್ ಕೇಬಲ್ ಇಲ್ಲ, ಆಬ್ವಿಯಸ್ಲಿ ಗೊತ್ತಿರಬೇಕಾಗುತ್ತೆ ಇದು ಒಂದು ರೈಡ್ ಬೈ ವೈರು ಅಂತ ಅಂದ್ಬಿಟ್ಟು. ಸೊ ಫ್ರಂಟಲ್ಲಿ 110 ಸೆಕ್ಷನ್ ಟೈರ್ ಇದೆ, ಮತ್ತು ರೇರಲ್ಲಿ 140 ಸೆಕ್ಷನ್ ಟೈರ್ಸ್ ಬರುತ್ತೆ. ಆ್ಯಕ್ಚುಲಿ ಕಮ್ಮಿನೇ ಕೊಟ್ಟಿದ್ದಾರೆ. ಇದು 150 120 ಆದರೂ ಕೊಡಬೇಕಿತ್ತು, ಇವ್ರು 110 140 ಕೊಟ್ಬಿಟ್ಟವ್ರೆ. ಸೊ ಇದ್ರಲ್ಲಿ ಬಂದ್ಬಿಟ್ಟು MRF Revs tyres use ಮಾಡಿದ್ದಾರೆ. ಪರವಾಗಿಲ್ಲ, ಒಂದು ರೇಂಜಿಗೆ ಕೊಡುತ್ತೆ ಗ್ರಿಪ್ಪು, ಅಷ್ಟೊಂದೇ ಚೆನ್ನಾಗಿಲ್ಲ ಟೈರ್ಸು, ಪರವಾಗಿಲ್ಲ ಒಂದು ರೇಂಜಿಗೆ ಕೊಡುತ್ತೆ ಗ್ರಿಪ್ಪೆಲ್ಲ. ಇದ್ರಲ್ಲಿ ನೋಡ್ಬೋದು ನೀವು vehicle info, connectivity, trip and bike, lap timer ಐತೆ. ಸೊ ವೆಹಿಕಲ್ ಇನ್ಫೋಗೆ ಹೋದರೆ ರೈಡ್ ಮೋಡ್ ಬರುತ್ತೆ, ಮತ್ತು ಇದರಲ್ಲಿ ಬಂದು ನಿಮಗೆ 4 ರೈಡಿಂಗ್ ಮೋಡ್ಸ್ ಬರುತ್ತೆ: road mode, sports mode, rain mode ಮತ್ತು ಆಫ್ ರೋಡ್ ಮೋಡು. ಮತ್ತು ನಿಮಗೆ ಟ್ರಾಕ್ಷನ್ ಕಂಟ್ರೋಲ್ ಆನ್ ಮಾಡೋದು ಆಫ್ ಮಾಡೋದು ಎಲ್ಲ ಬಂದ್ಬಿಡುತ್ತೆ. ಆ್ಯಂಡ್ ಕನೆಕ್ಟಿವಿಟಿಗೆ ಹೋದರೆ ಸೊ ನಿಮಗೆ ಬ್ಲೂಟೂತ್ ಕನೆಕ್ಟಿವಿಟಿ ಸಿಗುತ್ತೆ. ಅದು ಅಷ್ಟೇ, ಆನ್ ಬೇಕಾದ್ರೆ ಆನ್ ಮಾಡ್ಕೊಳ್ಳಿ, ಆಫ್ ಬೇಕಾದ್ರೆ ಆಫ್ ಮಾಡ್ಕೊಳ್ಳಿ. ಆ್ಯಂಡ್ ಟ್ರಿಪ್ ಆ್ಯಂಡ್ ಬೈಕಿಗೆ ಹೋದರೆ ನೀವು ಟ್ರಿಪ್ ಸೆಟ್ ಮಾಡ್ಕೊಬೋದು. ನೋಡಿ, ಈ ಥರ ಎಲ್ಲ ಟ್ರಿಪ್ ಸೆಟ್ ಮಾಡ್ಕೊಬೋದು ನೀವು. ಆ್ಯಂಡ್ ನಿಮಗೆ ಬ್ಯಾಟ್ರಿನೂ ಗೊತ್ತಾಗ್ಬಿಡುತ್ತೆ ನಿಮಗೆ. ಆ್ಯಂಡ್ ಸರ್ವಿಸ್ ಯಾವಾಗ ಲಾಸ್ಟ್ ಮಾಡಿಸ್ತೀರೋ ಅದನ್ನು ಗೊತ್ತಾಗ್ಬಿಡುತ್ತೆ, ಯಾವಾಗ ಮಾಡಿಸ್ಬೇಕು ಇಲ್ಲ ಯಾವಾಗ ಲಾಸ್ಟ್ ಯಾವಾಗ ಮಾಡಿಸಿದ್ರಿ ಅದೆಲ್ಲ ಗೊತ್ತಾಗ್ಬಿಡುತ್ತೆ ಇದರಲ್ಲಿ ನಿಮಗೆ. ಸೊ ನೀವು ಲ್ಯಾಪ್ ಟೈಮರು ಇಡ್ಬೋದು. ಸೊ ಪರವಾಗಿಲ್ಲ, ಕೊಟ್ಟಿದ್ದಾರೆ ಚೆನ್ನಾಗಿ. ಆ್ಯಕ್ಚುಲಿ ಇನ್ನೂ ಒಂದು ಸ್ವಲ್ಪ ದೊಡ್ಡದಾಗಿ ಕೊಡಬೇಕಿತ್ತು ಡಿಸ್ಪ್ಲೇ, ಇದು ಸ್ವಲ್ಪ ಚಿಕ್ಕದಾಗ್ಬಿಟ್ಟೈತೆ. ಸೊ ಇದು ಬಂದು ನಿಮಗೆ 40 PS of power produce ಮಾಡುತ್ತೆ, ಮತ್ತು 35 Newton meters of torque ಬರುತ್ತೆ. ಆ್ಯಂಡ್ ಇದರಲ್ಲಿ ನಿಮಗೆ 6 ಸ್ಪೀಡ್ ಗೇರ್ ಬಾಕ್ಸ್ ಬರುತ್ತೆ. ಆ್ಯಂಡ್ ಇದ್ರದ್ದು ಕರ್ಬ್ ವೆಯ್ಟ್ ಬಂದ್ಬಿಟ್ಟು 174 kgs and seat height ಬಂದ್ಬಿಟ್ಟು 807 mm. Ground clearance ಬಂದು ನಿಮಗೆ 168 mm ಬರುತ್ತೆ. ಮತ್ತು ಇದು ಬಂದು 12 litres fuel tank capacity ಇದೆ ಇದಕ್ಕೆ. ಸೊ ಮುಂದೆ ಎಲ್ಲ ರೈಡ್ ಮಾಡ್ತಾ ಎಲ್ಲ ಮಾತಾಡ್ತೀನಿ, ಬನ್ನಿ ನೋಡೋಣ.
So let's ride the NS 400Z. ಏಯ್, ಸಖತ್ತಾಗಿ ಇಳಿತೈತಲ್ಲಪ್ಪ ಗಾಡಿ. ಆ್ಯಕ್ಚುಲಿ ಇದು ಟೈರ್ಸು ಚೆನ್ನಾಗಿಲ್ಲ, ಅದಕ್ಕೆ ನಾನು ಲೀನ್ ಮಾಡೋಕೆ ಹೋಗ್ತಾ ಇಲ್ಲ, ಎಲ್ಲ ಚಾರ್ಜ್ ಬಿದ್ಗಿದ್ಬಿಟ್ರೆ ಅಂತ. ಪವರ್ ಎಲ್ಲ ಭಾರಿ ಆಗಿ ಐತೆ ಗಾಡಿದು. ಏನಂದರೆ ಬ್ರೇಕಿಂಗೇ ಸ್ವಲ್ಪ, ಆ್ಯಕ್ಚುಲಿ ಬ್ರೇಕಿಂಗ್ ಬರೋದೇ ಹೆಂಗೋ ಇಲ್ವೋ ಅಂತ ಗೊತ್ತಿಲ್ಲ ನನಗೆ. ಆದರೆ ನನಗೆ ಇಷ್ಟ ಆಗಿಲ್ಲ ಬ್ರೇಕಿಂಗ್ ಇದು. ಇದು ನೋಡಿ ನಮ್ಮ RR ಹೆಂಗೈತೆ. ಈ ಥರ ರೋಡಲ್ಲೆಲ್ಲ ಓಡಿಸ್ಬೇಕಾ ಸಖತ್ತಾಗಿರುತ್ತಲ್ಲ ಗಾಡಿಗಳು. ಇಲ್ಲಿ ನಾನು ಟಾಪ್ ಸ್ಪೀಡ್ ಚೆಕ್ ಮಾಡೋಣ ಅಂತ ಇದ್ದೆ, ಬಟ್ ಇವರು ಸ್ವಲ್ಪ ಬೇಗ ಹೋಗ್ಬೇಕಂತ ಮನೆಗೆ. ಸೊ ಅದಕ್ಕೆ ಒಂದು ಸ್ವಲ್ಪ ಓಡಿಸ್ಬಿಟ್ಟು ಕೊಟ್ಬಿಡೋಣ. ಅವ್ರದ್ದೇನೋ ಆಫೀಸ್ ಕೆಲಸ ಐತಂತೆ ಸ್ವಲ್ಪ. ಏಯ್ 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 ಏಯ್, ಇದ್ರಲ್ಲಿ ಲೀನ್ ಮಾಡೋಕ್ಕೆ ಭಯ ಆಗ್ತೈತಪ್ಪ, ಹೆವಿ ಅಲ್ಲಾಡ್ತೈತೆ ಟಯರು. ನೀವಿದ್ರಲ್ಲಿ ಮೈಲೇಜ್ ಎಲ್ಲ ಒಂದು 29-30 ಹಂಗೆ ಎಕ್ಸ್ಪೆಕ್ಟ್ ಮಾಡ್ಬೋದು ಸಿಟಿಯಲ್ಲಿ. ಆಮೇಲೆ ಇದು ಹೈವೇಸಲ್ಲೆಲ್ಲ ಒಂದು 35 ಗಂಟೆ ಎಕ್ಸ್ಪೆಕ್ಟ್ ಮಾಡ್ಬೋದು ಅಷ್ಟೇ ನೀವು. ಸೊ ಅಷ್ಟೇ ಈ ಗಾಡಿದು. ಕೊಟ್ಬಿಡೋಣ ಅವ್ರಿಗೆ ಗಾಡಿ, ಅವರೇನೋ ಅರ್ಜೆಂಟಾಗಿ ಹೋಗ್ಬೇಕಂತೆ. ಸೊ ನೆಕ್ಸ್ಟ್ ಟೈಮ್ ಸಿಕ್ಕಿದಾಗ ಫುಲ್ ಕರೆಕ್ಟಾಗಿ ಕೊಡ್ತೀನಿ ರೈಡ್ ರಿವ್ಯೂ. ಆ್ಯಕ್ಚುಲಿ ಚೆನ್ನಾಗಿದೆ ಗಾಡಿ, ನಾನು ಗಾಡಿಯಲ್ಲಿ ಹೋಗ್ತಾ ಹೇಳ್ತೀನಿ ಬನ್ನಿ ಎಲ್ಲ. ಓಕೆ ಬ್ರೋ, ಹಾಂ ಪಾಕ್ಲಾಂ ಬ್ರೋ, ಸಿ you.
பார்க்கலாம் ப்ரோ, பார்க்கலாம் ப்ரோ, நெக்ஸ்ட் வீக் பார்க்கலாம்.
ಹಾಂ, ಸೊ ನಿಮಗೆ ರೈಡ್ ಮಾಡ್ತಾ ಹೇಳ್ತೀನಿ ಎಲ್ಲ ಗಾಡಿ ಬಗ್ಗೆ. NS 400Z ಬಗ್ಗೆ ಹೇಳಬೇಕು ಅಂದರೆ ಬೈಕ್ ಆ್ಯಕ್ಚುಲಿ ಚೆನ್ನಾಗೇ ಐತೆ. ಬಟ್ ಏನಂದರೆ ಇದು ಬ್ರೇಕ್ಸು ಓಕೆ, ಅಷ್ಟೊಂದೇನು ಚೆನ್ನಾಗಿಲ್ಲ ಬ್ರೇಕ್ಸು. ಓಕೆ, ಒಂದು ರೇಂಜಿಗೆ ಐತೆ. ರೇರ್ ಬ್ರೇಕ್ಸ್ ಅಂತೂ ವರ್ಸ್ಟ್ ಆಗೈತೆ, ಫ್ರಂಟ್ ಬ್ರೇಕ್ಸು ಒಂದು ರೇಂಜಿಗೆ ಐತೆ, ಚೆನ್ನಾಗಿಲ್ಲ, ಪರವಾಗಿದೆ.
ಆಮೇಲೆ ಪವರ್ ಅಂತೂ ಚೆನ್ನಾಗೇ ಐತೆ, ಪವರ್ ಬಗ್ಗೆ ಮಾತಾಡೋಂಗೆ ಇಲ್ಲ. 40 PS of the power ಮತ್ತು 35 Newton meters of torque. Power torque ಎಲ್ಲ ಚೆನ್ನಾಗೇ ಐತೆ. ಇನ್ನೊಂದೇನೆಂದರೆ ಗಾಡಿ ಸ್ಟೆಬಿಲಿಟಿ ಇಲ್ಲ ನನ್ನ ಮಗಂದು, ಹೆವಿ ಅಲ್ಲಾಡ್ತೈತೆ ಗಾಡಿ. ಆ್ಯಂಡ್ ಟೈರ್ಸು ಅಷ್ಟೇ, ಟೈರ್ಸು ಅಷ್ಟೊಂದು ಚೆನ್ನಾಗಿಲ್ಲ ಇದ್ರದ್ದು. ಮಿಕ್ಕಿದೆಲ್ಲ ಚೆನ್ನಾಗಿದೆ. ಆ್ಯಂಡ್ ಇನ್ಸ್ಟ್ರೂಮೆಂಟ್ ಇದು ಕ್ಲಸ್ಟರ್ ಇದು ಡಿಜಿಟಲ್ ಡಿಸ್ಪ್ಲೇನೂ ಅಷ್ಟೇ, ಡಿಸ್ಪ್ಲೇ ಸ್ವಲ್ಪ ಬೇರೆ ಥರನೇ ಕೊಡಬೇಕಿತ್ತು, ಒಂದು ಸ್ವಲ್ಪ ದೊಡ್ಡದಾಗಿ ಇನ್ನೂ ಅದ್ರಲ್ಲಿ ಏನೇನೋ ಫೀಚರ್ಸ್ ಅಂತ ಹಾಕ್ಬಿಟ್ಟು ಚೆನ್ನಾಗಿ ಕೊಡಬೇಕಿತ್ತು. ಅದನ್ನು ಒಂದು ಇದು ಮಾಡ್ಬಿಟ್ರು. ಇವ್ರದ್ದು ಬಜಾಜ್ ಅವ್ರದ್ದು ಏನು ಗೊತ್ತಾ, ಬರೀ ಇದು ಸುಮ್ಮನೆ ಒಂದೇ ಬೈಕ್ ಬಿಡ್ತಾರೆ ಯಾವಾಗಲೂ. ಇವಾಗ ಡಾಮಿನಾರ್ ಅನ್ನೇ ತಗೊಳ್ಳಿ, ಡಾಮಿನಾರು ನನ್ನ ಮಗಂದು ಒಂದು 4-5 ವರ್ಷದಿಂದ ಹಂಗೆ ಐತೆ, ಒಂದೇ ಒಂದು ಸಿಂಗಲ್ ಚೇಂಜಸ್ ಮಾಡಿಲ್ಲ ಡಾಮಿನಾರಲ್ಲಿ. ಸೊ ಅಟ್ಲೀಸ್ಟ್ ಏನೋ ಚೇಂಜಸ್ ಆದರೂ ಮಾಡಬೇಕು, ಇವ್ರೇನು ಚೇಂಜ್ ಮಾಡಲ್ಲ, ಬರೀ ಪ್ರೈಸ್ ಮಾತ್ರ ಚೇಂಜ್ ಮಾಡ್ತಾರೆ ಅಷ್ಟೇ. ಸೊ ಇದರ ಎಕ್ಸ್ ಶೋರೂಮ್ ಪ್ರೈಸ್ ಬಂದ್ಬಿಟ್ಟು 1.85 lakhs ಏನೋ, ಅದೇ ಆನ್ ರೋಡ್ ನಿಮಗೆ 2.5 ಹಂಗೆ ಬೀಳುತ್ತೆ. ಅದೇ ಇದು ಕಮ್ಮಿ ಬಜೆಟಲ್ಲಿ ಒಳ್ಳೆ CC ಗಾಡಿ ಅಂದರೆ ತೊಗೊಬೋದು ಇದು. ಆ್ಯಕ್ಚುಲಿ ಬೆಟರ್ ಏನಂದರೆ ಇದಕ್ಕಿಂತ ನೀವು ಡಾಮಿನಾರ್ಗೆ ಹೋಗ್ಬೋದು, ಇದು ಇದಕ್ಕಿಂತ ಬೆಟರು ಡಾಮಿನಾರು. ಬಿಲ್ಡ್ ಕ್ವಾಲಿಟಿ ಎಲ್ಲ ಸೂಪರ್ ಆಗೈತೆ ಡಾಮಿನಾರ್ದು. ಸೊ ಅಷ್ಟೇ NS 400Z bike review. ಬೇರೆ ಏನು ಹೇಳೋ ಥರ ಇಲ್ಲ ಬೈಕಲ್ಲಿ. ಆ್ಯಕ್ಚುಲಿ ಏನೋ ಹೇಳೋ ಥರ ಇದ್ರೆ ಹೇಳ್ಬೋದು, ಏನೋ ಹೇಳೋ ಥರ ಇಲ್ಲ ಬೈಕಲ್ಲಿ. ಏನು ಇರೋದನ್ನೆಲ್ಲ ಹೇಳಿದ್ದೀನಿ ಅಷ್ಟೇ, ಟಾಪ್ ಟು ಬಾಟಮ್ ಎಲ್ಲ ಕವರ್ ಮಾಡಿದ್ದೀನಿ ಅದ್ರ ಬಗ್ಗೆ. ಸೊ ಅಷ್ಟೇ NS Z 100 ಏನದು NS 400Z. See you all in the next video. Tata, bye. ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.